ಏನು ಗುರು ಇದು ಮೆಜೆಸ್ಟಿಕ್ ಅಂಡರ್ ಗ್ರೌಂಡು ನೋಡಿ ಗಾಯ್ಸ್, ಏನು ಚೆನ್ನಾಗಿದೆ. ರೀಸೆಂಟಾಗಿ ವಿಕಾಸ್ ಗೌಡ ಅಂತ ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿದ್ರು, ಏನು ರೆಸ್ಪಾನ್ಸ್ ಬಂತು ಗಾಯ್ಸ್ ಅದಕ್ಕೆ. ಮೆಜೆಸ್ಟಿಕ್ ಮೇಲೆ ನಿಂತಿರೋರೆಲ್ಲರನ್ನೂ ಅಟ್ಟಾಡ್ಸ್ಕೊ ಹೋಗಿದ್ದಾರೆ ನೋಡಿ, ಹಿಂಗಿದೆ ಗಾಯ್ಸ್. ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ, ನೈಟ್ ಹೊತ್ತು ಅಷ್ಟೇನು ಚೆನ್ನಾಗಿರಲ್ಲ ನೋಡಿ. ಇದು ಅಂಡರ್ ಗ್ರೌಂಡು, ತುಂಬ ಜನ ಇಲ್ಲೇ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಕ್ಲೀನ್ಲಿನೆಸ್ ಆಗಿ ನಡೀತಾ, ಕ್ಲೀನ್ ಆಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಈಗ ಕಸ ಹೊಡಿತಾ ಇದ್ದಾರೆ ಆ ಕಡೆ BMTC ಕಡೆಗೆ. ಬನ್ನಿ ಗಾಯ್ಸ್, BMTC ಕಡೆ ಹೋಗೋಣ. ಸೀಸನ್ ಚೆನ್ನಾಗಿದೆ. ಈ ಕಡೆ ಬಂದರೆ ಮೆಜೆಸ್ಟಿಕ್ ನೋಡಿ, ಇಲ್ಲ ತುಂಬ ಜನ ಇಲ್ಲೇ ಬರ್ತಾ ಇದ್ದಾರೆ. ಸ್ಕೈ ವಾಕ್ ಮೇಲೆ ತುಂಬ ಜನ ನಿಂತ್ಕೊಳ್ತಾ ಇದ್ರು, ಈಗ ಯಾರು ಕಾಣ್ತಾ ಇಲ್ಲ. Because of YouTuber ಮಾಡಿದ್ದು, ನೋಡೋಣ ಯಾರಾದರೂ ಕಾಣಿಸ್ತಾರ ಅಂತ. ಬನ್ನಿ ಗಾಯ್ಸ್, ಮೆಜೆಸ್ಟಿಕ್ ಹಬ್ಬದ ದಿನ ಎಷ್ಟು ಜನ ಇದ್ದಾರೆ ಅಂತ ಮೆಜೆಸ್ಟಿಕ್ಕಲ್ಲಿ. ಇವತ್ತು ಈದ್ ಮಿಲಾದ್, ಅದ್ರ ಪ್ರಯುಕ್ತ ಯಾರು ಅಷ್ಟೇನು ಇರಲ್ಲ ಅಂದ್ಕೊಳ್ತೀನಿ.